ಉಂಟು, ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಯಾವ ವಸ್ತುವಾದರೆ ಈ ಮೂರು ಲಕ್ಷಣಗಳಿಂದ ಅನುಸ್ಯೂತವಾಗಿ ಸಾಕ್ಷಿ ಸ್ವರೂಪವಾಗಿ ಪ್ರಕಾಶಿಸುತ್ತಾ ಇದೆಯೋ, ಆ ಸ್ವರೂಪವು ಯಾವುದಾದರೆ ಉಂಟೋ ಆ ಸ್ವರೂಪವೇ ನಾನು, ಇನ್ನು ಯಾವುದು ನಾನು ಅಲ್ಲ. ಮೊದಲನೆಯದು ಅತದ್ವ್ಯಾವೃತ್ತಿ ಲಕ್ಷಣ. ಅತದ್ವ್ಯಾವೃತ್ತಿ ಲಕ್ಷಣ ಅಂದರೆ ನ ಭೂಮಿರ್ನ ತೋಯಂ ನ ತೇಜೋ ನ ವಾಯುರ್ನ ಖಂ. ಇದು ಅತದ್ವ್ಯಾವೃತ್ತಿ ಲಕ್ಷಣ. ನ ಭೂಮಿ, ನಾನು ಭೂಮಿಯಲ್ಲ. ಆ ನಂತರ ಅಂದ್ರೆ ನಾನು ಪೃಥ್ವೀಭೂತವು ನಾನು ಅಲ್ಲ. ಐದು ಭೂತಗಳು, ಪಂಚಮಹಾಭೂತಗಳು ನಮಗೆಲ್ಲ ಪರಿಚಯ ಇದೆ. ಪೃಥಿವಿ, ಅಪ್ಪು, ಅಗ್ನಿ, ವಾಯು, ಆಕಾಶ, ಪಂಚಭೂತಗಳು. ನ ಭೂಮಿ ನ ತೋಯಂ ನ ತೇಜೋ ನ ವಾಯು ನ ಖಂ. ಖಂ ಅಂದ್ರೆ ಆಕಾಶ. ನ ಖಂ ಅಂದ್ರೆ ಈ ಪಂಚಭೂತಗಳು ನಾನು ಅಲ್ಲ. ಪಾಂಚಭೌತಿಕವಾದ ಜಗತ್ತು ಯಾವುದಾದರೆ ಉಂಟೋ ಈ ಪಾಂಚಭೌತಿಕವಾದ ಜಗತ್ತು ನಾನು ಅಲ್ಲವೇ ಅಲ್ಲ. ಪಂಚಭೌತಿಕವಾದ ಜಗತ್ತು ಅಂದ್ರೆ ನಾವು ಪ್ರಪಂಚವನ್ನೆಲ್ಲ ನೋಡಬಹುದು. ಏಕೆಂದ್ರೆ ಪ್ರಪಂಚದಲ್ಲಿ ಈ ತದ್ವಿಧ ಎಂದು ಕ್ಷೇತ್ರ ಕ್ಷೇತ್ರಜ್ಞದಲ್ಲಿ ವಿಭಾಗ ಯೋಗದಲ್ಲಿ ಹೇಳಿರುವ ಹಾಗೆ ಪಾಂಚಭೌತಿಕ ಭವನಂಬು ದೇಹಂಬು, ಪಂಚಭೂತಗಳಿಂದ ಮಾಡಲ್ಪಟ್ಟಿರುವ ಒಂದು ಭವನ, ದಿವ್ಯವಾಗಿರುವ ಭವನ ಯಾವುದಾದರೂ ಉಂಟು ಅದುವೇ ದೇಹ.